ಓಹೋ, ಶ್ರೀಮಂತರ ಗಿಳಿ ಜಿಂಕೆ ಮರಿಯಾಗಿ ಅಶೋಕವನದಲ್ಲಿ ಒಬ್ಬಂಟಿಯಾಗಿ ಆಡಿಕುಳಿತಿದೆ. ಏನಿವಳ ರೂಪ, ಏನಿವಳ ಲಾವಣ್ಯ, ವಾ ಏನಿವಳ ಸ್ವಂಟ, ವಾ ಏನಿವಳ ನೃತ್ಯ ದೇವಲೋಕದ ಕನ್ಯೆಯರೇ ಹಿಡಿದು ಬಂದಂತಾಗಿದೆ. ಹಲೋ,
ಯಾರದು?
ನಾನೇ ನಿಮ್ಮ ಫ್ಯಾಕ್ಟರಿಯ ಮಿಲ್ ಮ್ಯಾನೇಜರ್. ಇಡೀ ನಿಮ್ಮ ಫ್ಯಾಕ್ಟರಿ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳದಲ್ಲದೆ ನಿಮ್ಮಣ್ಣನ ಬಲಗೈಯಾಗಿರುವ ವಿಷಪೂರಿತನಾಗಿ ಅಂದ್ರ
ಹೋ, ನೀವಾ ಇಲ್ಲಿಗೆ ಬಂದ ಕಾರಣ?
ಬಂದ ಕಾರಣ. ಏ ಭಾಗ್ಯಶ್ರೀ, ಚಂದದ ಗೊಂಬೆಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನ ಹೀರಲಕ್ಕೆ ಬಂದಿರುವೆ.
ನೋಡಿ ನಾಗೇಂದ್ರ, ನೀವೇನು ಮಾತನಾಡುತ್ತಿರೋ ನಿಮ್ಮ ಮಾತಿನ ಅರ್ಥ ನನಗಾಗುತ್ತಿಲ್ಲ.
ನಿನಗೆ ನಿನಗೆ ತಿಳಿಸಿ ಹೇಳಲು ನೀನೇನು ಹಾಲು ಕುಡಿಯುವ ಹಸುಗೂಸ? ನೀನು ಹರಿಯ ತುಂಬಿ ನಿಂತ ಹೆಣ್ಣ.
ಬೆಳದಿಂಗಳ ಹಾಗೆ ಇರುವ ಚಂದ್ರನಂತೆ ಶೋಭಿಸಿ ಸೂರ್ಯನಂತೆ ಬಿಸಿ ಹಪ್ಪಿನಿಗೆ ಸೂರ್ಯನಂತೆ ಬಿಸಿ ಹಪ್ಪಿಗೆ ನೀಡಿ ಹಾಲು ಸಕ್ಕರೆಂತೆ ಕುಡಿ. ಈ ವಿಷ ಸರ್ಪ ಎಂಬ ಕಾಮ ತುಂಬಿದ ನಾಗೇಂದ್ರನಿಗೆ ಸಂತೋಷ ನೀಡು ಬಾರೆ.
ಲೇ ಹುಚ್ಚ
ಸೌಂದರ್ಯ ಎಂಬುದು ಇದೇ ಅರೆದ ವಯಸ್ಸಿನಲ್ಲಿ ಮಾತ್ರ ಇರುತ್ತೆ. ಅದನ್ನು ಕಳೆದುಕೊಳ್ಳಬೇಡ ಭಾಗ್ಯಶ್ರೀ, ಅದನ್ನು ಕಳೆದುಕೊಳ್ಳಬೇಡ. ನನ್ನ ಹರೆಯದ ಮನಸ್ಸಿಗೆ ತಂಪು ನೀಡಿ ಪತಿಯಾಗಿ ಸ್ವೀಕಾರ ಮಾಡು.
ಲೇ ಹುಚ್ಚು ನಾಯಿ ನಾಗೇಂದ್ರ, ಈ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ. ಈ ಹೆಣ್ಣು ಶಿವನ ಮೂರನೇ ಕಣ್ಣು ಇದ್ದ ಹಾಗೆ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಬೆಳೆಸುವುದು ಒಂದು ಹೆಣ್ಣು. ಅಂತದ್ರಲ್ಲಿ ಕೋಟಿ ಜೀವರಾಶಿಗಳಲ್ಲಿ ತುಂಬಿಕೊಂಡಿರುವುದು ಒಂದು ಹೆಣ್ಣು ಅಂತ ನಿನ್ನಂತವನಿಗೆ ಹೇಗೆ ಗೊತ್ತಾಗಬೇಕು?
ಸತಿ ಶಿರೋಮಣಿಯವರೇ, ತೊಟ್ಟಿಲದಲ್ಲಿದ್ದ ತೊಟ್ಟಿಲದಲ್ಲಿದ್ದ ಹಸುಗೂಸಿಗೆ ಗೊತ್ತು ತಾಯಿ ಎದೆಯನ್ನು ಹೇಗೆ ಹೊತ್ತಂತೆ. ಇಂತಹ ಆಚಾರ ವಿಚಾರಗಳು ಈ ಸಮಯದಲ್ಲಿ ತೆಗೆಯಬೇಡ. ಸುಮ್ಮನೆ ಹಠ ಮಾಡದೆ ನಾಗೇಂದ್ರನ ಪತಿಯೆಂದು ಸ್ವೀಕಾರ ಮಾಡು. ಏಯ್! ಇಲ್ಲದಿದ್ದರೆ ಹಕ್ಕಿಯಂತೆ ಹಾರಿ ಹೋಗುವುದು ನಿನ್ನ ಪ್ರಾಣ.
ಹಿಂದೆ ಈ ಭೂತಾಯಿ ಮಡಿಲಲ್ಲಿ ನನ್ನ ಪ್ರಾಣ ತ್ಯಾಗ ಆದ್ರೂ ಸರಿ, ನಿನ್ನಂತ ಷಂಡನಿಂದ ತಾಳಿ ಕಟ್ಟಿಸಿಕೊಳ್ಳಲು ನಾನೇನು ಬೀದಿಯಲ್ಲಿ ಬಿದ್ದ ಸೂಳೆ ಅಲ್ಲ. ಇದೇ ಮಾತನ್ನು ನಿನ್ನ ಅಕ್ಕ ತಂಗಿಯರಿಗೆ ಆಡಿದ್ರೆ ನೀನು ಸುಮ್ಮನೆ. ಏ ಮೋಸ ಬಾಯ್ನ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗ ಇಲ್ಲಿಂದ.
ಹೊರಟು ಹೋಗಬೇಕಾ? ಯಾ ಭಾಗ್ಯಶ್ರೀ, ಹೊರಟು ಹೋಗಲ ಬಂದಿಲ್ಲ ಭಾಗ್ಯಶ್ರೀ, ಹೊರಟು ಹೋಗಲ ಬಂದಿಲ್ಲ. ಕಂಡದ್ದು ಕಾಗೆ ಹೋದರೆ ಹೋಗಿದ್ದು ಬಾಗಿಲ ಹಗಲಬೇಕು. ನಿನ್ನಂತ ರಸ ತುಂಬಿ ನಿಂತಿರುವ ಹಣ್ಣನ್ನು ಕಚ್ಚಿ ತಿನ್ನದ ಬಿಡಲಾರಾಯ್ತಲಂಕ ಮಲ್ಲ ನಾಗೇಂದ್ರ.
ಏ ರಣಹೇಡಿ, ಇಡೀ ಸಾಮ್ರಾಜ್ಯಕ್ಕೆ ಒಡೆಯನಾಗಿರುವ ಹತ್ತು ತಲೆ ರಾವಣ ಸೀತೆ ಕೂದಲು ಕೂಡ ಸೋಂಕಲು ಸಾಧ್ಯವಾಗಲಿಲ್ಲ. ಅಂದಾಗ ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದ ಆದ್ರೆ ಈ ಸಮಾಜದ ಹೆಣ್ಣು ಮಕ್ಕಳು ಯಾಕೆ ಕಿರುಚುತ್ತೀಯ? ಇದೇ ಹೆಣ್ಣು ಮಕ್ಕಳು
ನನಗೆ ಹೇಳ್ತಾರೆ ಹೇಳುವ ಹುಚ್ಚು ಸೂಳೆ, ಕೇಳು, ಈ ನಿನ್ನ ಗರತರ ಸಮಾಜವನ್ನು ಒಂದೇ ಒಂದು ಸಾರಿ ತೊಳೆದು ಬಿಡುತ್ತೇನೆ. ಕಾಲೇಜಿಗೆ ಸೇರುತ್ತೇನೆ ಎಂದೇಳಿ ಬಸ್ಸು ಪಾಸು ತೆಗೆಸಿ ಕಂಡವರಿಗೆ ಕಾಲತ್ತಿ ಪತಿರಿಕೆ ಹಂಚಿಕೊಂಡ ಮತ್ತೊಂದು ಊರಿಗೆ ಹೋದವರು ಯಾಕಿಲ್ಲದೆ ಈ ನಿನ್ನ ಹಾಳು ಸಮಾಜದಲ್ಲಿ. ಈ ನಿನ್ನ ಸಮಾಜದಲ್ಲಿ ಎಂತೆಂತವರು ಮರೆ ಮಾಚಿ ಕುಳಿತಿದ್ದಾರೆ ಗೊತ್ತಾ? ಸಾಹುಕಾರನ ಮನೆಗೆ ಕೆಲಸಕ್ಕೆ ಹೋಗುತ್ತೇನೆಂದು ಹೇಳಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆದ ಘಟನೆಯನ್ನು ನಾಲ್ಕು ಇಂಚಿನ ಮೊಬೈಲ್ನಲ್ಲಿ ನೋಡಿ ಅದೇ ಸಾಹುಕಾರನ ಜೊತೆ ಸೆರಗ ಹಾಸಿ ಮಲಗುವ ನಿನ್ನಂತ ಹೆಣ್ಣುಗಳು ಎಷ್ಟಿದ್ದಾರೆ ಈ ನಿನ್ನ ಹಾಳು ಸಮಾಜದಲ್ಲಿ. ಹೊರಗಡೆಗೆ ಕೆಲಸಕ್ಕೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಮನೆ ಹೊರಗಡೆಗೆ ಬಂದು ತನ್ನ ಮೊಬೈಲ್ ರಾಜನಿಗೆ ಮಿಸ್ ಕಾಲ್ ಕೊಟ್ಟು ತಿಪ್ಪಿಯ ತಗ್ಗಿನಲ್ಲಿ ಬಿದ್ದ ಎದ್ದು ಬರುವ ಲಜ್ಜಿಗಟ್ಟ ಎಣ್ಣೆ ಹತ್ತಿದರೆ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಗಂಡನೇ ದೇವರೆಂದು ಪೂಜಿಸಿ ಮತ್ತೊಬ್ಬರ ಜೊತೆ ರತಿ ಕೀರಿ ಹಾಕಿ ತನ್ನ ಕಾಮನ ದಾಹ ತೀರಿಸಿಕೊಳ್ಳುವ ನಿನ್ನಂತ ಹೊಲಸು ಹೆಣ್ಣುಗಳೆಷ್ಟಿದ್ದಾರೆ ಈ ನಿನ್ನ ಸುಂದರವಾದ ಸಮಾಜದಲ್ಲಿ. ಏ ಭಾಗ್ಯ, ಎಷ್ಟೊಂದು ವರ್ಣಿಸಲಿ ಈ ನಿನ್ನ ಗರತರ ಸಮಾಜದ ಭಾಗ್ಯ. ಸಾಕ ಎಂದು ಬೇಕಾ?
ಓಹೋ, ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ತಿಳಿದುಕೊಂಡಿರುವ ನೀನು, ನಿನಗೂ ಒಬ್ಬಳು ತಾಯಿ ಇರಬೇಕು. ಆ ನಿನ್ನ ತಾಯಿ ಕೂಡ ನೀನು ಒಂದೇ ರಕ್ತಕ್ಕೆ ಜನಿಸಿದ್ದೆ ಆದ್ರೆ ಈ ರೀತಿ ಮಾತನಾಡುತ್ತಿರ್ಲಿಲ್ಲ. ಅದಕ್ಕಾಗಿ
ಮನುಷ್ಯನೆಂದಾದರೂ ಕರಿ, ಇಲ್ಲ ರಾಕ್ಷಸನೆಂದಾದರೂ ಕರಿ, ನಿನ್ನನ್ನು ಇಷ್ಟೊತ್ತು ಮಾತನಾಡೋಕ್ಕೆ ಬಿಟ್ಟಿದ್ದೇ ತಪ್ಪಾಯ್ತು. ಬಾರಲೇ ಬಾರಲೇ.
ಏ ನಾಗೇಂದ್ರ, ನನ್ನ ಮೈ ಮುಟ್ಟಲು ಬಂದಿದ್ಯಾ ಆದ್ರೆ ಈ ನಿನ್ನ ಶಿರವನ್ನು ಕಡಿದು ನಮ್ಮೂರ ಅಗಸಿ ಬಾಗಿಲಿಗೆ ನೇತ್ ಹಾಕಲು ಒಬ್ಬ ಶೂರ ಬಂದೇ ಬರುತ್ತಾನೆ ಅನ್ನುವುದು ನೆನಪಿರಲಿ ನಿನಗೆ.
ಸೂರ, ನಾನೇ ಸೂರನ ಹೆಮನಾಗಿರುವಾಗ ನಿನ್ನನ್ನು ಯಾವ ಸೂರ ಬಂದು ಕಾಪಾಡುತ್ತಾನೆ? ನಾನೇ ನೋಡಿ ಬಿಡ್ತೀನಿ. ಬಾರಲೇ ಬಾರಲ್ಲವರಾಗೆ.
ಕೈ ಬಿಡಲೇ ಹಬಲೆಯನ್ನು.
ಕೈ ಬಿಡ್ಬೇಕಾ? ನನ್ನ ಚತುರಂಗದ ಆಟದಲ್ಲಿ ಭಾಗವಹಿಸಲು ಬಂದ ನೀನಾರಲೇ ಬಚ್ಚ.
ನಾನ್ಯಾರ? ಲೇ ಕುಕ್ಕು, ಹಾವಾಡ್ಸೋನ್ನ ಹಾವಾಡಿಗ ಅಂತಾರೆ, ಆನೆ ಪಳಸೋನ್ನ ಮಾವುಟಿಗ ಅಂತಾರೆ. ಎದುರುಗಡೆ ನಿಂತಿರೋ ಶತ್ರುವಿನ ಹೆದೆ ಸೀಳವನ್ನ ಕನ್ನಡಿಗ ಅಂತಾರೆ. ತಟೇ ತಟೇ ಸೂರ್ಯನ ಕಿರಣದಂತೆ ಹೊಳೆಯುವ ಮಾತ್ರ ಸಮರ್ಥ.
ಸಮರ್ಥ ಸಮರ್ಥ. ಮಲಗಿರೋ ಸಿಂಹನ ಮೊಟ್ಟೆಬ್ಸಿಲ್ಲ ಮೊಟ್ಟೆಬ್ಸಿಲ್ಲ ಮಗನೇ, ಬಡದೆಬ್ಬಿಸ್ಬಿಟ್ಟಿಯ ಮಗನೇ. ಇನ್ನು ಮುಂದೆ ಬಾಯಿ ಹಾಕಲ್ಲ, ಬಗುದಾಕದೆ. ಸೂರ್ಯನ ಕಿರಣವಾದರೇನು, ಹುಣ್ಣಿಮೆಯ ಚಂದ್ರನಾದರೇನು? ಏ ಬಚ್ಚ, ಬಚ್ಚ, ನನ್ನ ದಾರಿಗೆ ಅಡ್ಡ ಬರಬೇಡ, ಇಲ್ಲಿಂದ ಸುಮ್ಮನೆ ರೈತ.
ಲೇ ಜುಟ್ಟು ಜುಟ್ಟು, ತೋ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ ಅಲ್ಲ. ಗೂಳಿ ಸೈಲೆಂಟ್ ಸೈಲೆಂಟ್ ಗಾಂಚಾಲಿ ಮಾಡಿದ್ರೆ ಮಗನ ಕೂಗು ಹೇಟಿಗೆ ಕೂಗಲ್ಲ ಲೂಟಿ ಮಾಡಲ್ಲ. ಲೇ ನರಸತ್ತ ನಾಯಿ, ಒಂದು ಹಬಲೆಯನ್ನು ದಾರಿಯಲ್ಲಿ ನಿಂತವನ ಕೈಗೊಪ್ಪಿಸಿ ಹೋಗಲು ನಾನೇನು ನಿನ್ನ ಹಾಗೆ ಮತ್ತೊಬ್ಬರು ಬಿಸಾಕಿದ ಎಂಜಲು ತಿಂದು ಬದುಕುವ ನಾಯಿ ಅಲ್ಲ.
ಗಂಡನೆಯ ಭಾರತ ಹೆಮ್ಮೆಯ ಪುತ್ರ. ಲೇ ನಾಗ, ಮರ್ಯಾದೆಯಿಂದ ಈ ಹೆಣ್ಣನ್ನು ಕೈಬಿಟ್ಟು ಹೋದರೆ ಸರಿ, ಇಲ್ಲವಾದರೆ ಹರಕೆಯ ಕೋಲದಂತೆ ಓಡಾಡಿಸಿ ಕಡಿತದೆ ಮಗನ. ಎತ್ತರ
ಕೊಂಡೆದೆಯ ಭಾರತಾಂಬೆಯ ಪುತ್ರ. ಬಾಯಿಗೆ ಬಂದಂತೆ ಹಚ್ಚ ಉಚ್ಚಿ ಬಗಳಿದರೆ ಮಗನೇ, ಉಚ್ಚಿ ಹೊಯ್ಕೊಳಗುತ್ತಾರೆ ಎಚ್ಚರ ಮಗನೇ. ಇದೇ ತುಂಬಿದ ಸಮಾಧಿ ಮುಂದ ದ್ರೌಪದಿಯ ಸರಗ ಸೆಳೆಯುವಾಗ ಎಲ್ಲಿ ಹೋಗಿದ್ದರೆ ಹಾಲಿಂದ ಕಂಡೆದೆಯ? ಲೇ ಸಮರ್ಥ, ತೋಳದ ಬಾಯಿಗೆ ಹಾವತಿಯಾಗುವೆ.
ಲೇ ನಾಗ, ಇದು ಕುರಿಮರಿ ಅಲ್ಲ, ನಿನ್ನಂತ ಕಾಲು ಕೋಣಗಳ ಹೆಣಗಳಿಗೆ ಉಪಯೋಗಿಸಿಕೊಂಡು ಸಿಂಹ ಸಿಂಹದ ಮರಿ.
ನಿಮ್ಮದ ಮರೆ ಇಡೀ ಗುಡ್ಡದ ನಿಮ್ಮ ಸಾವಿರ ಕ್ಯಾಂಪಿಗೆ ಕೋಟೆ ಮೆರೆಸುವೆ ನಾಗಂದ್ರನಿಗೆ. ಏ ಸತ್ತೆ, ಏ ಅದು ಎಂದಿಗೂ ಬೆದರಿಕೆ ಇಲ್ಲವೇ ಸಮರ್ಥ. ನನ್ನೊಂದಿಗೆ ವಾದಿಸಬೇಡ. ಇಲ್ಲಿಂದ ಸುಮ್ಮನೆ ರೈಟ್ ಕುಂದೆ.
ಹೊರಟು ಹೋಗ್ಬೇಕಾ? ಲೇ, ಹೊರಟು ಹೋಗಲು ಬಂದಿಲ್ಲ ಮರಿ. ಕಂಕಣಬದ್ಧವಾಗಿ ಗರತಿಯರ ಮಾನ ಕಾಪಾಡಲೆಂದು ಬಂದಿರುವೆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ. ತಾಕತ್ತಿದ್ರೆ ಪಾಕೆಟ್ಸಾಗಿ ಮುಂದಕ್ಕೆ ನಾನು ನೀನು ನೋಡ ಬಿಡೋಣ. ಬಾ ಬಾ ಬಾ.
ಭಾಗ್ಯಶ್ರೀ, ಶ್ರೀ ಇದೊಂದು ಸಮಯ ಕಳೆದರೆ ಏನಾಯ್ತು? ಮತ್ತೊಂದು ಸಮಯದಲ್ಲಿ ನೋಡೇ ಕೊಳ್ಳುತ್ತೇನೆ. ಹಾವಿನ ಹಲ್ಲಿನಲ್ಲಿ ಮಾತ್ರ ವಿಷವಿರ್ತದೆ. ಲೇ ಭಾಗ್ಯ, ಅದೇ ಹಾಲನ್ನು ವಿಷ ಮಾಡದಿದ್ದರೆ ನನ್ನ ಹೆಸರು ನಾಗೇಂದ್ರನೇ ಅಲ್ಲ. This is my challenge. ಬರ್ತನೆ ಮಗನೇ.
ಹೋಗಲೇ ನಾಗ ಹೋಗು. ನಿಮ್ಮಂತ ಕೆಟ್ಟ ವಿಷ ಸರ್ಪಗಳಿಗೆ ನಾನು ತಕ್ಕ ಗರುಡನಾಗಿ ಹರಿದು ತಿನ್ನುವೆ ನಿಮ್ಮ ದೇಹವನ್ನು.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡಿದ್ದೀರಾ ನೀವು. ನಿಮಗೆ ಏನು ಕೊಟ್ಟರೂ ಸಾಲದು, ಅಂತದ್ರಲ್ಲಿ ಹೇಗೆ ತೀರಿಸಲಿ ನಿಮ್ಮ ಋಣವನ್ನು?
ಓಹೋ, ಶ್ರೀಮಂತರ ಮನೆ ಹೆಣ್ಣು, ಅದು ಅಲ್ಲದೆ ಹಣವಿದ್ದವರು, ಹಣದಿಂದ ಹಣದಿಂದ ಕೈಲಾಸವನ್ನು ಧರೆಗಿಳಿಸಿದವರು. ಈಗ ನಿಮ್ಮಂತವರ ಮೇಲೂ ಈ ರೀತಿ ನಡೆಯುತ್ತೆ ಅಂದ್ರೆ ನಿಜಕ್ಕೂ ನಂಬಲೇಬೇಕು.
ನಂಬಬೇಕು ಸಮರ್, ಆ ಸಮಯ ಈಗ ಕೂಡಿ ಬಂದಿದೆ. ಬಡವರ ರಕ್ತದಲ್ಲಿ ಕೈ ತೊಳೆದು ದುರಹಂಕಾರದಿಂದ ಮೆರೆಯುತ್ತಿರುವ ನಾನು ಯಾವ ಸ್ವಾರ್ಥವೂ ಇಲ್ಲದೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡಿದ್ರಲ್ಲ, ನಾನು ಆವಾಗಲೇ ನನ್ನ ದುರಹಂಕಾರವನ್ನು ಬಿಟ್ಟು ಬಿಟ್ಟೆ. ನೋಡಿ, ನಾನೊಂದು ಮಾತನ್ನು ಕೇಳುತ್ತೇನೆ, ನೀವು ಇಲ್ಲ ಅಂತ ಅನ್ನಬಾರದು.
ಮಾತಾ? ನಿನ್ನಂತವರ ಮಾತು ಕೇಳಿ ಹಾಲಿನಂತ ನಮ್ಮ ಸಂಸಾರ ಮತ್ತಾವ ನರಕಕ್ಕೆ ದೂಡಬೇಕೆಂದು ಹೊಂಚು ಹಾಕಿದ್ದೆ. ಯಾಕಂದ್ರೆ ಹಣವಿದ್ದ ಶ್ರೀಮಂತರ ಮಾತು ಯಾವಾಗ ಕೇಳಬೇಕು ಯಾವಾಗ ಬಿಡಬೇಕು ಅಂತ ಗೊತ್ತಾಗಲ್ಲ.
ಹೌದು, ನೀವು ಹೇಳುವ ಮಾತು ನಿಜವಿದೆ. ಆದ್ರೆ ಮೊದಲಿನಂತ ಹೆಣ್ಣು ನಾನಲ್ಲ, ಕೆಟ್ಟವಳಾದವಳು ಈಗ ಒಳ್ಳೆಯ ರೀತಿಯಲ್ಲಿದ್ದೇನೆ. ನೋಡಿ, ನಾನು ನಿಮ್ಮ ಸತಿಯಾಗಬೇಕೆಂದು ಆಸೆ ಆಗಿದೆ ನನಗೆ.
ಹೆಣ್ಣಿಗೆ ನೂರೆಂಟು ಬಯಕೆ, ಹಾಗಂತ ಕಂಡ ಕಂಡ ಹೆಣ್ಣುಗಳ ಬಯಕೆ ತೀರಿಸೋದಿಕ್ಕೆ ನಾನೇನು ಶ್ರೀಕೃಷ್ಣ ಪರಮಾತ್ಮನಲ್ಲ. ಹಾದಿ ಬೀದಿಯಲ್ಲಿ ಓಡಾಡುವಳ ಅಂದ ನೋಡಿ ಹುಟ್ಟೋ ಪ್ರೀತಿ ಅವಳ ಅಂದ ಇರೋ ತನಕ, ಐಶ್ವರ್ಯ ನೋಡಿ ಹುಟ್ಟೋ ಪ್ರೀತಿ ಕಾಲಯೋಗವಿರುವ ತನಕ, ಮನಸ್ಸಿನಲ್ಲಿ ಹುಟ್ಟೋ ಪ್ರೀತಿ ಆ ಮನುಷ್ಯ ಇರೋ ತನಕ. ಅದು ಅಲ್ಲದೆ ನಮ್ಮಣ್ಣನ ಆಜ್ಞೆ ಇಲ್ಲದೆ ನಾನು ಯಾವ ನಿರ್ಧಾರಕ್ಕೂ ಬರುವುದಿಲ್ಲ. ನನಗಿನ್ನು ಹೊತ್ತಾಯ್ತು, ನಾನೇನು ಬರುತ್ತೇನೆ.
ನಿಲ್ಲಿ ಸಮರ್, ನೋಡಿ, ಇದೊಂದು ಮಾತು ಹೇಳುತ್ತೇನೆ, ಅದನ್ನು ಕಿವಿಗೊಟ್ಟು ಕೇಳಿ ನೀವು. ನಾನು ಮದುವೆ ಆಗುವುದಾಗಿದ್ದೇ ಆದ್ರೆ ಅದು ನಿಮ್ಮನ್ನು ಮಾತ್ರ, ಇಲ್ಲ ಅಂದ್ರೆ ಸತ್ತು ಹೋಗುತ್ತೇನೆ ನಾನು.
ನಿಮ್ಮಂತ ಸೌಂದರ್ಯ ತುಂಬಿದ ನಾರಿಯರು ತಣ್ಣನೆ ತುಂಬಿದ ಕಣ್ಣಿಗೆ ಗೀರುವ ಬಣ್ಣದ ಕಡ್ಡಿ ಇದ್ದಾಗೆ
ಅದೇ ಬಣ್ಣದ ಕಡ್ಡಿಯಿಂದ ಚಿತ್ರ ಬಿಡಿಸಿದ ಮೇಲೆ ಅದೇ ಬಣ್ಣದ ಕಡ್ಡಿ ಬಾಡಿ ಹೋದರೂ ಕೂಡ ಮತ್ತೆ ಚಿಗುರುತ್ತದೆ.
ಚಿಗುರೊಡೆಯುವ ಮುನ್ನವೇ ಬಳ್ಳಿಯನ್ನು ಚೂಟಿ ಹಾಕೋ ಜನಕ್ಕೆ ಕರುಣೆಯಲ್ಲಿಂದ ಬರಬೇಕು.
ನೋಡಿ ಸಮರ್ಥ್, ಕಷ್ಟಗಳು ಬರುವುದು ಸಹಜ. ಆದ್ರೆ ಕಷ್ಟಗಳು ಬಡವರಿಗೆ ಸಾಕಷ್ಟು ಬರುತ್ತದೆ. ಯಾಕೆ ಗೊತ್ತಾ? ಅವರಲ್ಲಿರುವ ಶಕ್ತಿಯನ್ನು ಅವರಿಗೆ ಅರ್ಥ ಮಾಡಿಸಿಕೊಳ್ಳಲು. ಅದೇ ರೀತಿ ನಾನು ನಿಮ್ಮನ್ನು ಮನಸಾರೆ ಮೆಚ್ಚಿದ್ದೇನೆ ನಾನು.
ಭಾಗ್ಯ, ನೀನು ನನಗೆ ಇಲ್ಲ ಸಲ್ಲದ ವಿಚಾರ ಹೇಳಿ ನನ್ನ ತಲೆ ಕೆಡಿಸಬೇಡ. ನನಗೆ ತುಂಬಾ ಕೆಲಸ ಇದೆ, ನಾನಿನ್ನು ಬರುತ್ತೇನೆ.
ಹೋಗು ಸಮರ್ಥ್, ಹೋಗು. ನನ್ನಿಂದ ಎಷ್ಟೇ ನೀನು ದೂರ ಹೋಗಿದ್ರು ಕೂಡ ನನ್ನ ಪ್ರೀತಿಯನ್ನು.